ದೊಡ್ಡೋನು ಜುಂಜಪ್ಪ. ನಿನ್ನೆ ಈ ಉತ್ರಾಣಿ ಗಿಡದ ಔಷಧೀಯ ಗುಣಗಳ ಬಗ್ಗೆ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೆ. ಇವತ್ತು ಈ ಉತ್ರಾಣಿ ಗಿಡದಿಂದ ಉರಿಮದ್ದನ್ನು ತಯಾರಿಸಿ janapada ಪುರಾಣ ಪುಣ್ಯ ಪುರುಷನೊಬ್ಬನನ್ನು ಸಾಯಿಸಿದ ಸ್ವಾರಸ್ಯಕರ ದುರಂತ ಕಥೆಯೊಂದನ್ನು ಹೇಳ್ತಿದ್ದೇನೆ. ತಾವೆಲ್ಲರೂ ಕೂಡ ಕೊನೆಯವರೆಗೂ ಈ ವಿಡಿಯೋವನ್ನು ನೋಡೋದ್ರ ಮೂಲಕ ಈ ಕಥೆಯನ್ನು ಆಲಿಸಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೇನೆ. ಇದು ಯಾವ ಕಥೆಯಪ್ಪ ಅಂದರೆ janapada ಪುರಾಣ ಜುಂಜಪ್ಪನ ಕಥೆ. ಈ ಜುಂಜಪ್ಪ ಪಶು ಸಂಪತ್ತಿನ ಒಡೆಯ, ಅಂದರೆ ಸಾವಿರಾರು ದನಗಳನ್ನು ಸಾಕಿರ್ತಾನೆ. ಇಂತಹ ಜುಂಜಪ್ಪನಿಗೆ ಈತನ ಸೋದರ ಮಾವಂದಿರಾದಂತಹ ಕಂಬೇರುಗೊಲ್ಲರೇ ಶತ್ರುಗಳಾಗಿರ್ತಾರೆ. ಅವರು ಈ ಜುಂಜಪ್ಪನನ್ನು ಯಾವ ರೀತಿಯಾದರೂ ಬಗ್ಗು ಬಡಿಬೇಕು ಅಂತ ನಾನಾ ರೀತಿಯ ಕಸರತ್ತನ್ನು ಮಾಡ್ತಾರೆ, ಮಾಡಬಾರದನ್ನೆಲ್ಲ ಮಾಡ್ತಾರೆ. ಆದರೂ ಕೂಡ ಜುಂಜಪ್ಪ ಅವುಗಳನ್ನೆಲ್ಲ ಭೇದಿಸಿ ಗೆದ್ದು ತಾನು ಪಶು ಸಂಪತ್ತಿನ ಒಡೆಯನಾಗಿ ಕೀರ್ತಿವಂತನಾಗಿ ಬಾಳ್ತಾ ಇರ್ತಾನೆ. ಅಂಥ ಸಮಯದಲ್ಲಿ ಮತ್ತೆ ಈ ಜುಂಜಪ್ಪನನ್ನು ಹೇಗಾದರೂ ಮಾಡಿ ನಾವು ಬಲಿ ಹಾಕಲೇಬೇಕು ಅಂತೇಳಿ ತೀರ್ಮಾನಿಸಿದಂಥ ಕಂಬೇರುಗೊಲ್ಲರು ಎಲ್ಲರೂ ಕುಳಿತುಕೊಂಡು, ಅವರು 7 ಜನ ಅಣ್ಣತಮ್ಮದಿರು. ಈ 7 ಜನರಿಗೆ ಒಬ್ಬಳೇ ಒಬ್ಬಳು ಸಹೋದರಿ ಚಿನ್ನಮ್ಮ. ಆ ಚಿನ್ನಮ್ಮನೇ ಈ ಜುಂಜಪ್ಪನ ತಾಯಿ. ಹೀಗೆ ಎಲ್ಲರೂ ಕುಳಿತುಕೊಂಡು, ನಾವುಗಳು ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಇಲ್ಲಿವರೆಗೂ ಯಾರಿಂದಲೂ ಅವಮಾನ ಹೊಂದಿದವರಲ್ಲ, ಹಿಂದೆ ಕೇಳಿಯೂ ಇಲ್ಲ, ಮುಂದೆ ನೋಡಿಲ್ಲ. ಈಗ ನಮ್ಮ ವಂಶದಲ್ಲಿ ನಮ್ಮ ತಂಗಿಯ ಹೊಟ್ಟೆಯಲ್ಲಿ ಹುಟ್ಟಿ ನಾವೇ ಸಾಕಿ ಸಲಹಿದ ಈ ಚೋಟುದ್ದ ಜುಂಜಪ್ಪನಿಗೆ ನಾವು ತಲೆ ತಗ್ಗಿಸಿದಂತಾಯಿತು. ನಾವೇನು ಮಾಡಿದರೂ ಕೂಡ ಈ ಜುಂಜಪ್ಪ ನಮಗೆ ಬಗ್ಲಿಲ್ವಲ್ಲ, ಇಂಥ ಅವನ ಕೀರ್ತಿಯ ಮುಂದೆ ನಮ್ಮ ಪ್ರತಿಷ್ಠೆಯೆಲ್ಲ ಮಣ್ಣಾಯ್ತಲ್ಲ ಅಂತೇಳಿ ಬಹಳ ಚಿಂತಿತರಾಗಿ ಈ 7 ಜನ ಅಣ್ಣ ತಮ್ಮಂದಿರು ಕಂಬೇರುಗೊಲ್ಲರು ಒಂದು ಕಡೆ ಕೂತು ಯೋಚಿಸ್ತಾರೆ. ಈ ಯೋಚಿಸ್ತಾ ಯೋಚಿಸ್ತಾ ಅವನ ಕೀರ್ತಿಯ ಮುಂದೆ ನಾವು ತಲೆ ಎತ್ಕೊಂಡು ಓಡಾಡಲಿಕ್ಕಾಗಲ್ಲ, ಸಾಯೋದೇ ಮೇಲು ಅನ್ನುವ ತೀರ್ಮಾನಕ್ಕೆ ಬರ್ತಾರೆ. ಆಗ ಈ 7 ಜನ ಅಣ್ಣ ತಮ್ಮಂದಿರಲ್ಲಿ ಕಡೆಯವನೇ ಕಟ್ಟಾಣಿ ಕರಿಯಣ್ಣ ಅಂತ ಅವನೊಂದು ಉಪಾಯವನ್ನು ಹೇಳ್ಕೊಡ್ತಾನೆ. ಆ ಉಪಾಯ ಏನಪ್ಪ ಅಂದರೆ, ನಾವು ಸಾಯುವ ಬದಲು ಜುಂಜಪ್ಪನನ್ನೇ ಸಾಯಿಸಿದ್ರಾಯಿತು ಅನ್ನುವ ತೀರ್ಮಾನವನ್ನು ಆತ ಕೊಡ್ತಾನೆ. ಆಗ ಈ 7 ಜನ ಅಣ್ಣ ತಮ್ಮದಿರು ಸೇರಿ ಜುಂಜಪ್ಪನಿಗೆ ವಿಷ ಇಕ್ಕಲಿಕ್ಕೆ ಒಂದು ಸಂಚನ್ನು ರೂಪಿಸ್ತಾರೆ. ಆ ಸಂಚಿನ ಭಾಗವಾಗಿ ಬರುವಂಥದ್ದೇ ಈ ಉತ್ರಾಣಿ ಗಿಡದ ಉರಿಮದ್ದು. ಜುಂಜಪ್ಪನಿಗೆ ವಿಷವನ್ನು ಇಟ್ಟು ಸಾಯಿಸುವ ಸಂಚು ರೂಪಿಸಿದ ಈ 7 ಮಂದಿ ಕಂಬೇರಣ್ಣಗಳು ಚಿನ್ನಮ್ಮನ ಹತ್ರ ಬಂದು ಗೋಳೋ ಅಂತ ಅಳ್ತಾರೆ. ಸೋದರಳಿಯಂದಿರಿಗೆ ನಾವು ಸೋದರ ಮಾವುಗಳು ಮಾಡಬಾರದು ಮಾಡಿದ್ದೀವಿ, ಅದನ್ನೆಲ್ಲ ಮರೆತು ಒಟ್ಕಾಕಳಮ್ಮ ಅಂತ ಹೇಳಿ ಬಿಕ್ಕಿ ಬಿಕ್ಕಿ ಅಳ್ತಾರೆ. ಚಿನ್ನಮ್ಮನ ಮನಸ್ಸು ಚಿನ್ನದಂಥ ಮನಸ್ಸು ಕರಗುತ್ತಿ. ಎತ್ತಿನ ಗೂಡ್ನಾಗೆ ಎತ್ತಿನ ದೇವ್ರು ಮಾಡ್ತೀವಿ, ಉತ್ತುತ್ ಪೂಜೆ ನಿಮ್ಮದಮ್ಮ ಚಿನ್ನಮ್ಮ, ಅಳಿಯಂದ್ರನ್ನ ಕಳಿಸಮ್ಮ ಅಂತ ಕೇಳ್ಕೊಳ್ತಾರೆ. ಅಣ್ಣಂದಿರ ಈ ಮಾತು ಕೇಳಿದ ಚಿನ್ನಮ್ಮ ಮತ್ತೆ ಮಾವ ಅಳಿಯಂದಿರು ಒಂದಾಗ ಕಾಲ ಬಂತೇನೋ ಅಂತ ಅಂದ್ಕೊಳ್ತಾಳೆ. ಅಣ್ಣಗಳ ಮಾತಿಗೆ ಮರಳಾಗಿ ತಮ್ಮ ಮಕ್ಕಳಾದಂತಹ ಜುಂಜಪ್ಪ ಹಾಗೂ ಮಾರಣ್ಣ ಮೈಲಣ್ಣನನ್ನು ಆ ಎತ್ತಿನ ಹಬ್ಬಕ್ಕೆ ಕಳಿಸುವ ಮಾತನ್ನು ಕೊಡ್ತಾಳೆ, ವಾಗ್ದಾನವನ್ನು ಕೊಡ್ತಾಳೆ. ಈ ಎತ್ತಿನ ದೇವರ ಹಬ್ಬದಲ್ಲಿ ಉತ್ತದ ಪೂಜೆ ಮಾಡಲಿಕ್ಕೆ ತಮ್ಮ ಮಕ್ಕಳನ್ನು ಕಳಿಸ್ಕೊಡ್ತೀವಿ ಅಂತೇಳಿ ಚಿನ್ನಮ್ಮ ಮಾತು ಕೊಡ್ತಾಳಲ್ಲ, ಇದರಿಂದ ಸಂತೋಷಗೊಂಡಂತಹ ಆ 7 ಜನ ಕಂಬೇರಣ್ಣಂದಿರು ತಮ್ಮ ಹಟ್ಟಿಗೆ ಬಂದು ಈ ಜುಂಜಪ್ಪನಿಗೆ ವಿಷ ಇಕ್ಕುವ ಈ ಸಂಚನ್ನು ಕಾರ್ಯಾನುಷ್ಠಾನಗೊಳಿಸ್ಲಿಕ್ಕೆ ಮುಂದಾಗ್ತಾರೆ. ಆಗ ಈ 7 ಜನ ಅಣ್ಣಂದಿರಲ್ಲಿ ಹಿರಿಯವನೇ ಚಿನ್ನೇಗೌಡ. ಈ ಚಿನ್ನೇಗೌಡ ಸಾವಿರಾರು ಒನ್ನನ್ನು ಒಯ್ಕೊಂಡು ಸಿರಿಯಾಪೇಟೆಗೆ ವಿಷ ತರಲಿಕ್ಕೆ ಹೊರಡ್ತಾನೆ. ಅಲ್ಲಿ ಒಂದು ಸೆಟ್ರಂಗಡಿಗೆ ಹೋಗಿ, ನೋಡಯ್ಯ, ನಮ್ಮ ದನಿನಾಗೊಂದು ಮೀರಿದ ಓರೈತೆ, ಓರಿಗೆ ಉರಿ ಮದ್ದು ಕೊಡೋಣ ಅಂಥೇಳಿ ಅಂಗಡಿಯವನ್ನ ಕೇಳ್ತಾನೆ. ನೋಡಯ್ಯ, ಆಗ ಆ ಅಂಗಡಿಯವನು ಹೇಳ್ತಾನೆ, ನೋಡಯ್ಯ, ನಮ್ಮಲ್ಲಿ ಮನುಷ್ಯರಿಗೆ ಮದ್ದುಂಟು, ಮಾನವರಿಗೆ ಮದ್ದುಂಟು, ಮೂಗ್ ಜನ್ಮಕ್ಕೆ ಎಂಥದ್ದು ಮದ್ದು ಏರ್ಗೊಲ್ಲ, ಎತ್ತಿಗೆ ಮದ್ದು ಮೊದಲಿಲ್ಲ, ಎದ್ದು ಹೋಗು ಅಂತ ಹೇಳ್ತಾನೆ. ಆಗ ಈ ಚಿನ್ನೇಗೌಡ, ಇಲ್ಲ, ಅದು ಅಸ್ವಲದ ಓರಿ, ಅದು ಮನುಷ್ಯರ ಮೇಲೆ ಹೋಗುತ್ತೆ, ಮನುಷ್ಯರನ್ನೇ ಎರಿಯುತ್ತೆ, ಸಿಗಿಯುತ್ತೆ ಎಂದು ಏನೇನೋ ಸಾಬು ಬೇಳಿ ದುಡ್ಡು ಸುರಿದು ಉತ್ರಾಣಿ ಮದ್ದು ಉರಿ ಮದ್ದು ತರ್ತಾನೆ. ತಂದು ಎಲ್ಲ ಏರ್ಪಾಡು ಮಾಡ್ಕೊಳ್ತಾರೆ. ಇತ್ತ ಚಿನ್ನಮ್ಮ ತನ್ನ ಮಕ್ಕಳು ಜುಂಜಪ್ಪ, ಮಾರಣ್ಣ, ಮೈಲಣ್ಣ ದನ ಮೇಯಿಸ್ಲಿಕ್ಕೆ ಕಾವಲಿಗೆ ಹೋಗಿರ್ತಾರಲ್ಲ, ಅಲ್ಲಿಗೆ ಹೋಗಿ, ನೋಡೋ ಜುಂಜಪ್ಪ, ನಿಮ್ಮ ಮಾವಂದರು ಸೋದರ ಮಾವಂದರು ಎತ್ನಬ್ಬ ಮಾಡ್ತಾರಂತೆ, ಉತ್ತದ ಪೂಜೆ ನಮ್ಮದೇ ಅಂತೆ, ಜುಂಜಣ್ಣ ಒಕ್ಕಬಾರೋ ಮಾವುಗಳು ಬೆರ್ಗಿಗೆ ಅಂತೇಳಿ ಹೇಳ್ತಾಳೆ. ಹೊಳಿಯಂದಿರನ್ನ ಕಳಿಸೇ ಕಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ ಅಂತಲೂ ತಿಳಿಸ್ತಾಳೆ. ಆಗ ಜುಂಜಪ್ಪ, ಅಮ್ಮ, ನಿನ್ನಿಂದ ನಮಗೆ ಮರಣ ಒದಗಿ ಬಂತು, ನೀನು ನಿಮ್ಮ ಅಣ್ಣಗಳು ಇನ್ನೆರಡೂ ಕೈಯಲ್ಲಿ ಸುರ್ಕಳಿ, ನಾಯಂತಳಾದರೂ ತಾಯಿ ನಿನ್ನ ಮಾತು ಉಳಿಸ್ಬೇಕು, ನನ್ನ ಪ್ರಾಣ ಹೋದರೂ ಹೋಗ್ಲಮ್ಮ, ನೀನು ಕೊಟ್ಟು ಮಾತು ನಡೆಸ್ತೀನಿ, ನೀನು ಮನೆಗೆ ಹೋಗು ಅಂತೇಳಿ ಜುಂಜಪ್ಪ ಹೇಳ್ತಾನೆ. ತಾಯವ್ವ ಚಿನ್ನವನ ಕರುಳು ಮಿಡುಕುತ್ತಿ, ಹಂಗಿದ್ಮೇಲೆ ನೀನು ಹೋಗಬೇಡ ಅಂತಾಳೆ. ಆದರೆ ಜುಂಜಪ್ಪ ಕೇಳಲಿಲ್ಲ, ಹಿಡಿದಾಟ ಬಿಡಲಿಲ್ಲ, ಹೋದೇ ಹೋಗ್ತಾನೆ. ಜುಂಜಪ್ಪ, ಮಾರಣ್ಣ, ಮೈಲಣ್ಣ ತಮ್ಮ ಮಾವಂದಿರ ಕಂಬೇರಟ್ಟಿಗೆ ಬಂದರು. ಆಗ ಆ ಕಂಬೇರ್ ಮಾವಂದಿರು ತಮ್ಮ ಬಾಯಲ್ಲಿ ತುಪ್ಪ ಸೋರೋ ರೀತಿ ಮಾತನಾಡಿದರು. ಆ ಕಂಬೇರ್ ಹೆಂಗಸರು ಬಂದು ಸೋಬಾನ ಹೇಳ್ತಾ ನಿವಾಳಿಯನ್ನು ತೆಗೆದ್ರು. ನಂತರ ಆ ಸೋದರ ಮಾವಂದಿರು, ಬರ್ರಿ ಅಳಿಯಂದ್ರ ಎತ್ತಿನ ಪೂಜೆ ಮಾಡಿ ಅಂತ ಹೇಳಿ ಎತ್ತಿನ ಗೂಡಿ ಕರ್ಕೊಂಡು ಹೋದರು. ಜುಂಜಪ್ಪ ಪೂಜೆ ಮಾಡಿದ ನಂತರ ಒಂದೊತ್ತು ಬಿಡೋ ಬಾರೋ ಹಳಿಯ ಅಂದರು. ಮಾರ ಮೈಲ, ನೀವು ಬಂದಿರೋ ಜನಕ್ಕೆ ಬಡಿಸ್ರೋ, ಜುಂಜಪ್ಪ ಹೊರಗೆ ಮಾನಾಡ್ ಪ್ರಜೆಲ್ಲ ಸೇರಿದೆ, ಅಲ್ಲಿ ಉಂಡ್ರೆ ಕಾಲ್ಧೂಳು ಕಣ್ಣೆಸರಾಗುತ್ತೆ, ನೀನು ಅಡುಗೆ ಕೊಪ್ಪಲಲ್ಲಿ ಉಣಬಾ ಅಂತೇಳಿ ಭಾಳ ಅಕ್ಕರದಿಂದ ಜುಂಜಪ್ಪನೊಬ್ಬನ್ನೇ ಕಾರೋದ್ರು. ಆಗ ಜುಂಜಪ್ಪ, ನಾನು ಒಬ್ಬನೇ ಒಳಗುಂಡ್ರೆ ಪಂಕ್ತಿ ಭೇದ ಎಣಿಸ್ದಂತಾಗುತ್ತೆ, ಬೇಡ ಅಂತ ಹೇಳಿ ಮಾನಾಡ ಪ್ರಜೆಗಳ ಜೊತೆಗೆ ಜುಂಜಪ್ಪನು ಊಟಕ್ಕೆ ಕುಂತ. ಆ ಕುಂತಂಥ ಜುಂಜಪ್ಪಂಗೆ ವಿಶೇಷವಾಗಿ ಮಾಡಿದ್ರಲ್ಲ ಅಡುಗೆ, ಆ ಮೀಸಲು ಅಡುಗೆ, ಅದನ್ನು ಒಂದು ಇಸ್ತ್ರುದೆಲೆನಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ಮತ್ತೊಂದು ಇಸ್ತ್ರುದೆಲೆಯನ್ನು ಮುಚ್ಕೊಂಡು ಜುಂಜಪ್ಪನ ಮುಂದೆ ತಂದು ಇಟ್ಟರು. ಜುಂಜಪ್ಪ ಮೇಲೆ ಮುಚ್ಚಿದ್ರಲ್ಲ ಇಸ್ತ್ರುದೆಲೆ, ಅದನ್ನು ಹರುಗು ಮಾಡಿ ನೋಡ್ದ. ಆ ಪಾಷಾಣ ಅಂದರೆ ಆ ಉತ್ತರಾಣಿ ಗಿಡದಲ್ಲಿ ಮಾಡಿದ್ರಲ್ಲ ಉರಿಮದ್ದು, ನಾಗರಾವಿನ ಕಣ್ಣು ಮಿಂಚ್ದಂಗೆ ಮಿಂಚ್ತಾ ಇದೆ ಪಾಷಾಣ. ಮಿಂಚ್ದಂಗೆ ಮಿಂಚ್ತಿರೋ ಈ ವಿಷದೂಟನ ನಾನು ಉಂಡ್ರೆ ಆ ಇಶುದು ಉರಿಬ್ಯಾನೆ ತಡ್ಕೊಳ್ಳೋಕ್ಕಾಗದೆ ಏನೇನೋ ಒದ್ದಾಡಿ ಅವಾಂತರ ಆಗುತ್ತೋ. ಆದರೆ ಈ ಅರ್ಸ್ಯಾವೆ ಉಣ್ಲಿಕ್ಕೆ, ಈ ಊಟ ಮಾಡಲಿಕ್ಕೆ ದೂರ ದೂರದಿಂದ ಜನ ಬಂದೈತಿ, ಅವ್ರಿಗೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳಿ ಜುಂಜಪ್ಪ ಎದ್ದು ನಿಂತು ಪ್ರಜೆಗಳಿಗೆ ಕೈ ಜೋಡಿಸಿ, ನೀವು ಉಂಡ ಮೇಲೆ ನಾನು ಉಣ್ತೀನಿ ಅಂದ.
ಆಗ ಜನ ಉಂಡ್ರು, ಅಲ್ಲೇ ಕುಂತರು. ಆಗ ಜುಂಜಪ್ಪ ಮತ್ತೊಂದು ಸಲ ಕಂಡೇ ಎಂದಿರಾ ಕಾಣೆ ಎಂದಿರಾ ಅಂತ ಹೇಳಿ ತನ್ನ ಮುಂದಿಟ್ಟಿದ್ರಲ್ಲ ಇಸ್ತ್ರಿದಲ್ಲಿನಲ್ಲಿ ಊಟನ ವಿಷನ, ಅದನ್ನು ಒಂದು ತುತ್ತನ್ನ ನಾಯಿಗೆ ಹಾಕ್ತ. ಆ ನಾಯಿ ಅದನ್ನು ತಿಂದ ಕೂಡಲೇ ನೆಗದು ಬಿದ್ದು ಸತ್ತೋತು. ಅಲ್ಲೇ ಮಿಯಾ ಮಿಯಾ ಅಂತಿದ್ದು ಬೆಕ್ಕಿಗೆ ಹಾಕ್ತಾ, ಅದು ಕಮಕ್ ಅಂದಂಗೆ ಅದನ್ನು ತಿಂದು ಸತ್ತೋತು. ಆರಿ ಬಂದು ಒಂದು ಕಾಗೆ ಇವ್ರು ಜುಂಜಪ್ಪನ ಪಕ್ಕದಲ್ಲೇ ಕೂತ್ಕೊಳ್ತು, ಅದಕ್ಕೂ ಒಂದು ತುತ್ತು ಹಾಕ್ತ, ಅದು ಕಾಕ ಅಂದೇ ಸತ್ತೋತು. ಆಗ ಜನ ಆಹಾ ಅಂದರು. ಆಗ ಅಲ್ಲಿ ಸೇರಿದ್ದ ಜನರೆಲ್ಲರಿಗೂ ಅರ್ಥವಾಗೋಯ್ತು, ನಮಗಿಕ್ಕಿರೋದೇ ಬೇರೆ ಊಟ, ಈ ಜುಂಜಪ್ಪಗಿಕ್ಕಿರೋದು ವಿಷದ ಊಟ ಅಂತ. ಆಗ ಜುಂಜಪ್ಪನಿಗೆ ಹೇಳ್ತಾರೆ ಜನರೆಲ್ಲ, ಉಣ್ಬೇಡ ಜುಂಜಪ್ಪ ಉಣ್ಬೇಡ ಅಂತ. ಆದರೆ ಜುಂಜಪ್ಪ ಹೇಳ್ತಾನೆ, ಇಟ್ಟನ್ನ ಬಿಡ್ಲಾರೆ, ಪಾಲಿಗೆ ಬಂದಿದ್ದ ಪಂಚಾಮೃತ ಉಣ್ತೀನಿ ಅಂತೇಳಿ ಊಟ ಮಾಡೇ ಬಿಟ್ಟ. ಆಗ ಜುಂಜಪ್ಪನಿಗೆ ಈ ಉತ್ರಾಣಿ ಗಿಡದಲ್ಲಿ ಮಾಡಿದಂತಹ ಉರಿಮದ್ದಿನ ಊಟ ಹೊಟ್ಟೆ ಒಳಗೆ ಬೆಂಕಿ ಇಟ್ಟಂಗಾಯ್ತು, ಮೈಗೆ ಕೊಳ್ಳಿ ಇಟ್ಟಂಗಾಯ್ತು. ಜುಂಜಪ್ಪ ಆರು ಯಾರು ಬೀಳ್ತಾನೆ. ಅಣ್ಣನ ಉರಿ ತಾಪ ನೋಡ್ಲಾರ್ದೆ ಮಾರ ಮೈಲ ಹಿರಿಯಣ್ಣ ಹೋದ ಮೇಲೆ ನಾವ್ಯಾಕಿರಬೇಕು ಅಂತ ಅಣ್ಣ ಉಂಡು ಬಿಟ್ಟು ಇಸ್ತ್ರದಲ್ಲೇ ಎಸ್ತಿದ್ನಲ್ಲ ಅದನ್ನು ನಾಲ್ಗೆ ಹಾಕಿ ನೆಕ್ಕಿದ್ರು. ಉರಿಯೋ ಕೊಳ್ಳಿ ನುಂಗ್ದಂಗಾಯ್ತು. ಸಾಯೋದಕ್ಕೆ ಸಂಕಟ ಪಡ್ತಿದ್ದಾರೆ. ಅಲ್ಲೇ ಇದ್ದ ದನ, ಜುಂಜಪ್ಪನ ಭಾಳ ಪ್ರೀತಿಯ ಬಡಮೈಲ ದನ, ಆ ಇಸ್ತ್ರದಲ್ಲೇ ನೆಕ್ಕಿ ಬಿಸಾಕಿದ್ರಲ್ಲ ಮಾರಣ್ಣ ಮೈಲಣ್ಣ, ಅದನ್ನು ಅಂಬಾ ಅಂತೇಳಿ ಬಾಯಲ್ಲಿ ತಿಂದುಬಿಡ್ತು. ಅದು ಕೂಡ ಅಲ್ಲೇ ಪ್ರಾಣ ಬಿಡ್ತು. ಈಗ ಜುಂಜಪ್ಪ ಮಾರಣ್ಣ ಮೈಲಣ್ಣ ತಮ್ಮ ಹೊಟ್ಟೆ ಒಳಗೆ ಎದ್ದಂಥ ಉರಿಯನ್ನು ತಾಳಲಾರ್ದೇನೆ ಸಾಯುವ ಸಂಕಟ ಪಡ್ತಾ ತಮ್ಮ ತಂದೆ ಕೆಂಗೂರು ಮಲ್ಲೇಗೌಡನ ಸಾಕು ತಂದೆ ವನ್ನಟ್ಟ ಆಲೇಗೌಡ, ಕಳೂರಳ್ಳಿ ವನ್ನಟ್ಟ ಆಲೇಗೌಡನ ಉಲ್ಬಣವೆ ಅಲ್ಲೇ ಇತ್ತು. ಅದನ್ನು ಅಲ್ಲಿವರೆಗೂ ನಡ್ಕೊಂಡು ಹೋಗಿ ಆ ಉಲ್ಬಣವೆ ಪಕ್ಕ ಮಲಿಕಂಡ್ರು. ಆಗ ಈ ಜುಂಜಪ್ಪನ ದನಗಳಲ್ಲೇ 12 ವರ್ಷ ಕಟ್ಟದ ಈಯದ ಕರೆಯದ ಗೊಡ್ಗಾಳಿ ಎಂಬ ಹಸು ನುಗ್ಗಿ ಹೋಗಿ ದಾಟ್ಕಲಾಕಿ ಮೂವಾರು ಬಾಯಲ್ಲಿ ಹಾಲನ್ನು ಬಿಡ್ತು. ಜುಂಜಣ್ಣ, ಮಾರಣ್ಣ, ಮೈಲಣ್ಣ ಕಣ್ಮುಚ್ಚಿದ್ರು. ನಮ್ಮ janapada ದೈವ ಜುಂಜಪ್ಪನ ಈ ದುರಂತ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಗನ್ಸಿದ್ದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಇದೆಲ್ಲಕ್ಕೂ ಮುಖ್ಯವಾಗಿ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ತೆ.